ನಮಸ್ತೆ, welcome to YOYO TV Kannada. ದೇಹದ ಸದೃಢತೆ, ಆರೋಗ್ಯ ಹಿತದೃಷ್ಟಿಯಿಂದ ನಡಿಗೆ ಈಗಿನ ಕಾಲಕ್ಕೆ ತುಂಬಾ ಅವಶ್ಯಕವಾಗಿದೆ. ಯುವಕರಿಂದ ಹಿಡಿದು ವೃದ್ಧರವರೆಗೆ ವಾಕಿಂಗ್ ತುಂಬಾನೇ ಮುಖ್ಯ. ಹಾಗಂತ ಸುಮ್ಮನೆ ನಡೆದಾಡಿದ್ರೆ ಸಾಕ? ಇಲ್ಲ, ಅದು ಯಾವುದೇ ರೀತಿಯ ಪ್ರಯೋಜನವಾಗುವುದಿಲ್ಲ ಎಂಬುದು ತಜ್ಞರ ವಾದ. ಹಾಗಾದ್ರೆ ಯಾವ ರೀತಿಯ ನಡಿಗೆಯನ್ನ ಅನುಸರಿಸಬೇಕು ಎಂಬುದರ ಕುರಿತು ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ಹೌದು, ಈಗಿನ ಕಾಲದಲ್ಲಿ ವೃದ್ಧರಿಗೆ ಮಾತ್ರವಲ್ಲ, ಯುವ ಸಮೂಹಕ್ಕೂ ಕೂಡ ನಡಿಗೆ ಎಂಬುದು ಅನಿವಾರ್ಯವಾಗಿದೆ. ಏಕೆಂದ್ರೆ ದಿನದಿಂದ ದಿನಕ್ಕೆ ವಾತಾವರಣದಲ್ಲಿ ಬದಲಾವಣೆ, ಜೀವನ ಶೈಲಿ ಹಾಗೂ ಒತ್ತಡದ ಕೆಲಸ ಇವುಗಳು ದೇಹದಲ್ಲಿ ಇರುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತಿದೆ. ಇದನ್ನು ತಪ್ಪಿಸಲು ನಾವು ನಡಿಗೆ ಚಟುವಟಿಕೆಯನ್ನ ಮಾಡಬೇಕು. ಆದ್ರೆ ನಡಿಗೆಗಳು ಹೇಗಿರಬೇಕು? ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇರಬಾರ್ದು. ಈ ನಡೆಯುವುದಾದ್ರೆ ಜಪಾನ್ ಜನರು ನಡೆಯುವಂತೆ ನಡೆಯಿರಿ. ಈ ಬಗ್ಗೆ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್ ಡಾಕ್ಟರ್ ಸೇತಿ ನಡಿಗೆಗೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನ ಇನ್ಸ್ಟಾದಲ್ಲಿ ಹಂಚಿಕೊಂಡಿದ್ದಾರೆ. ಸಾಮಾನ್ಯ ನಡಿಗೆಯು ಸದೃಢವಾಗಿರಿಸುತ್ತದೆ ಮತ್ತು ರಕ್ತದೊತ್ತಡಗಳಂತಹ ಅನೇಕ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತದೆ. ಇದರ ಜೊತೆಗೆ ಜೀರ್ಣಕ್ರಿಯೆ, ರಕ್ತದ ಹರಿವನ್ನ ಸುಧಾರಿಸುತ್ತದೆ. ಆದರೆ ಜಪಾನೀಸ್ ವಾಕಿಂಗ್ ನಿಂದ ಅನೇಕ ಪ್ರಯೋಜನಗಳು ಇದೆ. ಅದು ಹೇಗೆ ಎಂಬ ಬಗ್ಗೆ ಡಾಕ್ಟರ್ ಸೇತಿ ವಿವರಿಸಿದ್ದಾರೆ. ಜಪಾನಿನ ಜನರು ತಮ್ಮ ಆರೋಗ್ಯವನ್ನು ಉತ್ತಮವಾಗಿಡಲು ಹೊಸ ರೀತಿಯ ನಡಿಗೆ ತಂತ್ರವನ್ನ ಅಭಿವೃದ್ಧಿಪಡಿಸಿದ್ದಾರಂತೆ. ಇದನ್ನು ಮಧ್ಯಂತರ ನಡಿಗೆ ಎಂದು ಹೆಸರಿಸಲಾಗಿದೆ. ಈ ನಡಿಗೆಯ ಪ್ರಕಾರ ಮೊದಲ 3 ನಿಮಿಷಗಳ ಕಾಲ ನಿಧಾನವಾಗಿ ನಡಿಬೇಕು. ನಂತರದ 3 ನಿಮಿಷಗಳ ಕಾಲ ತುಂಬಾ ವೇಗವಾಗಿ ನಡಿಬೇಕು. ಪ್ರತಿದಿನ 30 ನಿಮಿಷಗಳ ಕಾಲ ಹೀಗೆ ಮಾಡಬೇಕು. ಈ ರೀತಿ ನೀವು ಪ್ರತಿದಿನ ಅರ್ಧ ಗಂಟೆಗಳ ಕಾಲ ಮಧ್ಯಂತರ ನಡಿಗೆ ಮಾಡಿದ್ರೆ ಆರೋಗ್ಯದಲ್ಲಿ ಒಂದು ಮ್ಯಾಜಿಕ್ ಆಗುವುದು ಖಂಡಿತ ಎನ್ನಲಾಗ್ತಿದೆ. ಈ ರೀತಿಯ ನಡಿಗೆ ಹೃದಯ ರಕ್ತನಾಳದ ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ಸದೃಢವಾಗಿರಿಸುತ್ತದೆ ಎಂದು ಡಾಕ್ಟರ್ ಸೇತಿ ಹೇಳ್ತಾರೆ. ಹಾಗಾದ್ರೆ ಈ ಮಧ್ಯಂತರ ನಡಿಗೆ ಅನುಸರಿಸುವುದು ಹೇಗೆ? ಮಧ್ಯಂತರ ನಡಿಗೆ ಮಾಡಲು ಮೊದಲನೇದಾಗಿ ನೀವು 3ರಿಂದ 5 ನಿಮಿಷಗಳ ಕಾಲ ಆರಾಮವಾಗಿ ನಡಿಬೇಕು. ಸ್ವಲ್ಪ ಹೊತ್ತಿನ ನಂತರ ಚುರುಕಾದ ನಡಿಗೆಯನ್ನ ಮಾಡಬೇಕು. ಅಂದ್ರೆ ತುಂಬಾ ವೇಗವಾಗಿ ನಡಿಬೇಕು. ಮತ್ತೆ 3ರಿಂದ 5 ನಿಮಿಷಗಳ ಕಾಲ ನಿಧಾನವಾಗಿ ನಡಿಬೇಕು. ಇದನ್ನ 2ರಿಂದ 4 ಬಾರಿ ಮಾಡಬೇಕು. ಕೊನೆಗೆ 3ರಿಂದ 5 ನಿಮಿಷಗಳ ಕಾಲ ನಿಧಾನವಾಗಿ ನಡೆಯುವ ಮೂಲಕ ವಿರಾಮವನ್ನ ನೀವು ತೆಗೆದುಕೊಳ್ಬೇಕು. ಇನ್ನು ಈ ನಡಿಗೆ ನಡೆಯುವಾಗ ಪ್ರಮುಖವಾಗಿ ನೀರಿನ ಬಾಟಲಿಯನ್ನ ಇಟ್ಟುಕೊಳ್ಳಬೇಕು. ಸಮಯಕ್ಕೆ ಸರಿಯಾಗಿ ನೀರು ಕುಡಿದ್ರೆ ನಿಮ್ಮ ದೇಹದಲ್ಲಿನ ನೀರಿನ ಕೊರತೆ ಇರುವುದಿಲ್ಲ. ಇದಲ್ಲದೆ ನೇರ ಮತ್ತು ಸಮತಟ್ಟಾದ ರಸ್ತೆಯ ಜೊತೆಗೆ ಏರಿಳಿತ ಪ್ರದೇಶಗಳಲ್ಲಿ ನಡೆಯುವುದು ಇನ್ನೂ ಉತ್ತಮ ಎನ್ನಲಾಗ್ತಿದೆ. ಜೊತೆಗೆ ಆಹಾರ ಕ್ರಮದ ಬಗ್ಗೆಯೂ ಕೂಡ ಗಮನ ಇರಬೇಕು. ಇದು ಬೊಜ್ಜು ಕಡಿಮೆ ಮಾಡಲು ಸಹ ನಿಮಗೆ ಸಹಾಯ ಮಾಡುತ್ತದೆ. ಇಷ್ಟೆಲ್ಲ ಹೇಳಿದ ನಂತರ ಮಧ್ಯಂತರ ನಡಿಗೆಯಿಂದ ಆಗುವ ಪ್ರಯೋಜನಗಳ ಬಗ್ಗೆ ಹೇಳದೇ ಇದ್ರೆ ಹೇಗೆ? ಈ ನಡಿಗೆಯಿಂದ ಹೃದಯದ ಆರೋಗ್ಯವನ್ನ ಸುಧಾರಿಸುತ್ತದೆ, ತೂಕ ಇಳಿಕೆಯಾಗುತ್ತದೆ, ಸ್ನಾಯುಗಳನ್ನು ಬಲಪಡಿಸುವುದು, ರಕ್ತದಲ್ಲಿನ ಸಕ್ಕರೆ ಮತ್ತು ಕೊಲೆಸ್ಟ್ರಾಲ್ ಅನ್ನ ನಿಯಂತ್ರಿಸುವುದು, ತ್ರಾಣ ಮತ್ತು ಶಕ್ತಿಯಲ್ಲಿ ಹೆಚ್ಚಳ ಕಾಣಬಹುದಾಗಿದೆ. ಇಂದಿನಿಂದಲೇ ಮಧ್ಯಂತರ ನಡಿಗೆ ಕ್ರಮ ಅನುಸರಿಸಿ ಆರೋಗ್ಯದ ಬಗ್ಗೆ ಗಮನ ಹರಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.